ತೆಗೆದು ನೀವು ವಸ್ತುಗಳನ್ನು ಹೊರಗಡೆ ಹಾಕಿದರೆ ಆಟೋಮ್ಯಾಟಿಕ್ ಆಗಿ ನಿಮ್ಮ ಮುಖದಲ್ಲಿ ಕಳೆ ಬರುತ್ತೆ, ಆಯಿತಾ? ನೋಡುವಾಗ ಆಯಿತಾ, ನಮ್ಮ ಬಣ್ಣ ಮುಖ್ಯ ಅಲ್ಲ, ನಾವು ಬೆಳ್ಳಗಿದ್ದೆವೋ ಕಪ್ಪಗಿದ್ದೆವೋ ಅದು ಬಣ್ಣ ಮುಖ್ಯ ಅಲ್ಲ. ಮುಖದಲ್ಲಿ ಒಂದು ಕಳೆ ಇರುತ್ತದೆ, ಪ್ರತಿಯೊಬ್ಬರಿಗೂ ಒಂದು ಕಳೆ ಅಂತ ಹೇಳ್ಕೊಂಡು ಇರ್ತದೆ, ಅದು ಮುಖ್ಯ. ಆ ಕಾರಣದಿಂದ ಯಾರಾದರೂ ನಿಮಗೆ ಏನೋ ಒಂಥರ ಕಾಣಿಸ್ತಿದ್ಯಾ ನೀನು, ಆಯಿತಾ, ಒಂಥರ ಬೇರೆ ಥರ ಕಾಣಿಸ್ತಿದ್ದೀಯಾ, ಮುಂಚೆ ಆ ಥರ ಇದ್ದಿ ಈಗ ಹಾಗೆ ಕಾಣಿಸ್ತಾ ಇಲ್ಲ, ಯಾಕೆ ಈ ಥರ ಆಗಿದ್ದೀಯಾ ಅಂತ ಹೇಳ್ಕೊಂಡು ಆ ಥರ ಕೇಳಿದರೆ. ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಆ ವಿಡಿಯೋ ಏನು ಅಂತ ಹೇಳ್ಕೊಂಡು ನಿಮಗೆ ಮುಂದೆ ಗೊತ್ತಾಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಕೆಲವೊಂದು ವಸ್ತು ಆಯಿತಾ, ಎಲ್ಲ ಕೆಲವರ ಮನೆಯಲ್ಲಿ ಕೆಲವು ವಸ್ತುಗಳನ್ನು ಇಟ್ಕೊಂಡಿರ್ತಾರೆ. ಅದರಿಂದ ಏನಾಗುತ್ತಂತ ಹೇಳಿದರೆ ಮನೆಯಲ್ಲಿ ತೊಂದರೆ ಜಾಸ್ತಿ ಆಗ್ತದೆ. ಆ ಕಾರಣದಿಂದ ಮೂರು ವಸ್ತುವನ್ನು ಮನೆಯಿಂದ ತೆಗೆದು ಹಾಕಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಆ ಮೂರು ವಸ್ತು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಉಂಟು ಅಂತ ಹೇಳ್ಕೊಂಡಾದರೆ ನೀವು ನಿಮ್ಮ ಹತ್ತಿರದ ಯಾವುದಾದ್ರೂ ದೇವಸ್ಥಾನದಲ್ಲಿ ಈ ವಸ್ತುಗಳನ್ನು ಕೊಟ್ಟು ಬನ್ನಿ, ಇಲ್ಲ ಅಂತ ಹೇಳಿದರೆ ಯಾವುದಾದ್ರೂ ಹರಿಯುವ ನದಿಗೆ ಹಾಕಿ ಬನ್ನಿ. ಅದು ಆ ಮೂರು ವಸ್ತು ಯಾವುದು ಅಂತ ಹೇಳ್ಕೊಂಡು ಹೇಳುವುದಕ್ಕಿಂತ ಮುಂಚೆ ಆ ವಸ್ತು ನಿಮ್ಮ ಮನೆಯಲ್ಲಿ ಇದ್ದರೆ ಏನಾಗುತ್ತೆ ಅಂತ ಹೇಳ್ಕೊಂಡು ನೀವು ಫಸ್ಟ್ ತಿಳ್ಕೊಳ್ಬೇಕು. ಯಾಕಂತ ಹೇಳಿದರೆ ಸುಮ್ಮನೆ ಈಗ ನಾನು ಹೇಳಿದ್ದು ಉಂಟಲ್ಲ, ನಿಮ್ಮ ಮನೆಯಲ್ಲಿ ನಡೀತಾ ಇಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ಈಗ ನಾನು ಕೆಲವೊಂದು ವಿಷಯ ಹೇಳ್ತೇನೆ, ಆ ವಿಷಯ ನಿಮ್ಮ ಮನೆಯಲ್ಲಿ ನಡೀತಾ ಇಲ್ಲ ಅಂತ ಹೇಳ್ಕೊಂಡಾದರೆ ಆ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಪರ್ ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ನಾನು ಹೇಳಿದ ಪ್ರಾಬ್ಲಮ್ ಅದು ನಿಮ್ಮ ಮನೆಯಲ್ಲಿ ನಡೀತಾ ಉಂಟು ಅಂತ ಹೇಳ್ಕೊಂಡಾದರೆ ಆ ವಸ್ತುವನ್ನು ನಿಮ್ಮ ಮನೆಯಿಂದ ಹೊರಗಡೆ ಹಾಕಬೇಕು. ಇವಾಗ ನಿಮ್ಮ ಮನೆಯಲ್ಲಿ ಇದೆಲ್ಲ ನಡೀತಾ ಉಂಟಾ ಅಂತ ಹೇಳ್ಕೊಂಡು ನೋಡಿ. ಏನಂತ ಹೇಳಿದರೆ ಸದಾ ನಿಮ್ಮ ಮನೆಯಲ್ಲಿ ದುಃಖ, ಕಣ್ಣೀರು ಹಾಕುವುದು, ಇಲ್ಲ ಅಂತ ಹೇಳಿದರೆ ಮುಖದಲ್ಲಿ, ನಿಮ್ಮ ಮುಖದಲ್ಲಿ ಕಳೆಯೇ ಇಲ್ಲ. ಪ್ರತಿಯೊಬ್ಬರಿಗೆ ಒಂದು ಮುಖದಲ್ಲಿ ಕಳೆ ಅಂತ ಹೇಳ್ಕೊಂಡು ಇರ್ತದೆ. ಹೆಣ್ಣು ಮಕ್ಕಳಿಗೆ ನಾವು ಲಕ್ಷ್ಮೀ ಕಳೆ ಅಂತ ಹೇಳ್ಕೊಂಡು ಹೇಳ್ತೇವೆ, ಗಂಡ ಮಕ್ಕಳಿಗೆ ಬೇರೆ ಅಂದರೆ ನೋಡಲಿಕ್ಕೆ ಉಂಟಲ್ಲ ಒಂದು ಕಳೆ ಕಳೆ ಆಗಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಈ ವಸ್ತುಗಳನ್ನು ಉಂಟಲ್ಲ ನೀವು ಮನೇಲಿ ಇಟ್ಕೊಂಡ್ರೆ ಉಂಟಲ್ಲ ನಿಮ್ಮ ಮುಖದಲ್ಲಿ ಕಳೆ ಇರುವುದಿಲ್ಲ. ನೀವು ಕಷ್ಟಪಟ್ಟು ದುಡಿತೀರ, ತುಂಬ ಹಣ ನಿಮಗೆ ಸಿಗುತ್ತೆ ಆಯಿತಾ, ಕಷ್ಟಪಟ್ಟು ದುಡಿದಿದ್ದು ಉಂಟಲ್ಲ ತುಂಬ ಹಣ ಸಂಪಾದನೆ ಮಾಡ್ತೀರಾ. ಆದರೆ ನಿಮ್ಮ ಹತ್ರ ಉಂಟಲ್ಲ ತಿಂಗಳ ಕೊನೆಯಲ್ಲಿ ಇರುವಾಗ ಹಣನೇ ಇರುವುದಿಲ್ಲ ಆಯಿತಾ. ತಿಂಗಳ ಕೊನೆಯಲ್ಲಿ ಬೇರೆಯವ್ರ ಹತ್ರ ಸಾಲ ತಗೊಳ್ಳುವಂತಹ ಪರಿಸ್ಥಿತಿ ಇರ್ತದೆ. ಅದ್ರ ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ, ನೀವು ಹಣ ಉಳಿಯುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದ್ದೀರಾ, ನೀವು ಕಷ್ಟಪಟ್ಟು ತುಂಬ ಹಣ ಉಳಿತಾಯ ಮಾಡಿರ್ತೀರ ಆಯಿತಾ. ಉಳಿತಾಯ ಮಾಡಿದರೂ ಕೂಡ ಅದು ಆಸ್ಪತ್ರೆಗೋ ಅಥವಾ ಯಾರಿಗೋ, ಅಂದರೆ ಯಾರೋ ಒಬ್ಬರು ಬಂದು ನಿಮ್ಮ ಹತ್ರ ಹತ್ತು ಹತ್ತು ನಾವು ತುಂಬ ಕಷ್ಟದಲ್ಲಿದ್ದೇವೆ, ನಮಗೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಹೇಳ್ಕೊಂಡು ಕೇಳ್ತೀರ. ನಿಮ್ಮ ಮನಸ್ಸು ಕರಗಿ ಉಂಟಲ್ಲ ನೀವು ಅವರಿಗೆ ಸಹಾಯ ಮಾಡ್ತೀರಾ. ನೀವು ಕೊಟ್ಟ ಹಣ ಅವರು ವಾಪಸ್ ಕೊಡುವುದೇ ಇಲ್ಲ ಆಯಿತಾ. ನೀವು ಕೊಟ್ಟ ಹಣಕ್ಕೆ ಪ್ರೂಫ್ ಕೂಡ ಇರುವುದಿಲ್ಲ ಆಯಿತಾ. ಅವರು ಹೇಳ್ತಾರೆ ಏನಂತ ಹೇಳಿದರೆ ನನಗೆ ಕೊಡಲೇ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ನೀವು ಕೊಟ್ಟಿದ್ದಕ್ಕೆ ಯಾರು ಕೂಡ ನೋಡಿ ಕೂಡ ಇರುವುದಿಲ್ಲ. ಅದು ನಿಮಗೆ ಮತ್ತೆ ಆ ಕೊಟ್ಟು ತಗೊಂಡವರಿಗೆ ಮಾತ್ರ ಗೊತ್ತಿರ್ತದೆ ವಿಷಯ. ಅಂತಹ ವಿಷಯದಲ್ಲಿ ಆದರೂ ಕೂಡ ನಿಮಗೆ ಮನೆಯಲ್ಲಿ ಉಂಟಲ್ಲ ಇಂತಹ ವಸ್ತು ಇದ್ದರೆ ತೆಗೆದು ಹಾಕಬೇಕು. ಮೂರನೇದು ಏನಂತ ಹೇಳಿದರೆ, ನೀವು ಯಾರಿಗೋ ಹಣ ಕೊಡಬೇಕಿರ್ತದೆ, ಆ ಹಣ ಕೂಡ ನಿಮಗೆ ಯಾವ ಕಾರಣಕ್ಕೂ ಕೂಡ ವಾಪಸ್ ಕೊಡಲಿಕ್ಕೆ ಆಗುವುದಿಲ್ಲ. ಅಂತಹ ಪರಿಸ್ಥಿತಿ ಕೂಡ ಈ ಮೂರು ವಸ್ತು ನಿಮ್ಮ ಮನೆಯಲ್ಲಿ ಇದ್ದರೆ ಆಗುತ್ತೆ. ಮತ್ತು ನಿಮ್ಮ ದೇಹದಲ್ಲಿ ಏನು ತೊಂದರೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳಿದರೆ, ನಿಮ್ಮ ಅಂದರೆ ಇವಾಗ ನಾನು ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಿದೆ ಅಲ್ಲ, ನಿಮ್ಮ ದೇಹದಲ್ಲೇ ನಿಮಗೆ ಕೆಲವೊಂದು ಪ್ರಾಬ್ಲಮ್ ಬರುತ್ತೆ. ಏನಂತ ಹೇಳಿದರೆ ಜಾಸ್ತಿ ನಿದ್ದೆ ಬರೋದು, ಆಯಿತಾ? ನಿಮಗೆ ಸ್ವಲ್ಪ ಕೆಲಸ ಮಾಡಿದರೂ ಕೂಡ ಸುಸ್ತು ಅಂತ ಹೇಳ್ಕೊಂಡು ಎಣಿಸೋದು, ಜಾಸ್ತಿ ನಿದ್ದೆ ಬರೋದು. ಆಮೇಲೆ ಉಂಟಲ್ಲ ಜಾಸ್ತಿ ಮೌನವಾಗಿರಲಿಕ್ಕೆ ಇಷ್ಟಪಡ್ತೀರಾ, ಜಾಸ್ತಿ ಮಾತಾಡೋದಿಲ್ಲ, ಯಾರ ಹತ್ರ ಸೇರೋದಿಲ್ಲ, ತಮ್ಮಷ್ಟಕ್ಕೆ ತಾವಿರೋದು, ಆಯಿತಾ? ನಾನಾಯಿತು ನನ್ನ ಪಾಡಾಯಿತು ಆ ರೀತಿಯಲ್ಲಿ ಇರ್ತಾರೆ. ಮತ್ತು ಯಾರಾದರೂ ಯಾರಾದರೂ ಈಗ ಫಂಕ್ಷನಿಗೆ ಹೋಗ್ತೀರಾ ಅಥವಾ ನೀವು ಎಲ್ಲಾದರೂ ಹೊರಗಡೆ ಹೋಗ್ತೀರಾ, ಆವಾಗ ಏನಾಗುತ್ತೆ ಪರಿಸ್ಥಿತಿ ಅಂತ ಹೇಳಿದರೆ, ಯಾರೋ ಒಬ್ಬರು ನೀವು ಸುಮ್ಮನೆ ಕೂತ್ಕೊಂಡಿರ್ತೀರ, ಅಂದರೆ ಇಂತಹ ಮೂರು ವಸ್ತು ಮನೆಯಲ್ಲಿದ್ದವರು ಸುಮ್ಮನೆ ಕೂತ್ಕೊಂಡಿರ್ತೀರ, ಯಾರೋ ಒಬ್ಬರು ನಿಮ್ಮನ್ನು ನೋಡಿದರೂ ಕೂಡ ನೀವೇನು ಮನ ನಿಮ್ಮ ಮನಸ್ಸಲ್ಲಿ ಏನು ಬರ್ತದೆ ಅಂತ ಹೇಳಿದರೆ, ಅವರು ನನಗೆ ಏನೋ ಹೇಳ್ತಾ ಇದ್ದಾರೇನೋ, ಅವರು ನನ್ನನ್ನೇನೋ ಅವಮಾನ ಮಾಡ್ತಾ ಇದ್ದಾರೇನೋ, ಅವರು ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೇನೋ, ಇಂಥದ್ದೆಲ್ಲ. ಅಂದರೆ ನೀವು ಅವರು ಏನು ಮಾತಾಡ್ತಾ ಇರೋದಿಲ್ಲ, ಆಯಿತಾ? ನಿಮ್ಮ ಬಗ್ಗೆ ಏನು ಕೂಡ ಮಾತಾಡ್ತಾ ಇರೋದಿಲ್ಲ, ಏನು ಕೂಡ ಆಗಿರೋದಿಲ್ಲ ಅಲ್ಲಿ ಘಟನೆ, ಆಯಿತಾ? ಆದರೆ ನೀವು ಅವರು ನಿಮ್ಮ ಮುಖ ನೋಡಿದರು ಅಂತ ಹೇಳಿದ ಕೂಡಲೇ, ಅಂದರೆ ಮಾತಾಡ್ತಾ ಮಾತಾಡ್ತಾ ಹೀಗೆ ನೋಡ್ತಾರಲ್ಲ, ನೋಡಿದ ಕೂಡಲೇ ನಿಮಗೆ ಅನುಮಾನ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಏನಂತ ಹೇಳಿದ್ರೆ, ಅಯ್ಯೋ ನನಗೆ ನನ್ನ ಬಗ್ಗೆಯೇ ಮಾತಾಡ್ತಾ ಇದ್ದಾರೆ, ಅವರು ನನ್ನ ಬಗ್ಗೆ ಏನೋ ಕೆಟ್ಟದಾಗಿ ಹೇಳ್ತಾ ಇದ್ದಾರೆ, ಆಯಿತಾ? ನನ್ನನ್ನು ನೋಡಿ ಅವರು ಅವಮಾನ ಮಾಡ್ತಾ ಇದ್ದಾರೆ, ಆ ಥರ ಎಲ್ಲ ನಿಮಗೆ ಅನುಭವ ಆದರೆ ಉಂಟಲ್ಲ, ಈ ಮೂರು ವಸ್ತು ನಿಮ್ಮ ಮನೆಯಲ್ಲಿ ಉಂಟು ಅಂತ ಹೇಳ್ಕೊಂಡು ಅರ್ಥ. ಮತ್ತು ಮುಖ್ಯವಾಗಿ ಏನಾಗುತ್ತೆ ಅಂತ ಹೇಳಿದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರ ಹತ್ರನೇ ನೀವು ನಿಷ್ಠುರ ಆಗಿರ್ತೀರ. ನೀವು ಏನು ಕೂಡ ತಪ್ಪು ಮಾಡಿರೋದಿಲ್ಲ, ಆಯಿತಾ? ನಿಮ್ಮಿಂದ ಏನು ಕೂಡ ತಪ್ಪಾಗಿರೋದಿಲ್ಲ, ಆದರೂ ಕೂಡ ನಿಮ್ಮದೇ ತಪ್ಪು ಅಂತ ಹೇಳ್ಕೊಂಡು ಬೊಟ್ಟು ಮಾಡಿ ತೋರಿಸ್ತಾರೆ ನಿಮ್ಮನ್ನೇ, ಆಯಿತಾ? ನೀವು ಮಾಡಿದ್ರು ಕೂಡ ನೀನೇ ಮಾಡಿದ್ದೀಯಾ ಅಂತ ಹೇಳ್ಕೊಂಡು ನಿಮ್ಮ ಸಂಬಂಧಿಕರು, ನಿಮ್ಮ ಮನೆಯವರು, ನಿಮ್ಮ ಅಪ್ಪ ಅಮ್ಮನೇ ನಿಮ್ಮನ್ನು ಬೊಟ್ಟು ಮಾಡಿ ತೋರಿಸುವಂಥ ಪರಿಸ್ಥಿತಿ ಬರ್ತದೆ. ಈ ಥರದ್ದೆಲ್ಲ ಪರಿಸ್ಥಿತಿ ಬರ್ತದೆ. ಈಗ ಮನೆ ಅಂತ ಹೇಳಿದರೆ ಉಂಟಲ್ಲ, ನಾವು ಯಾವ ರೀತಿ ಅಂತ ಹೇಳಿದರೆ ದೇವಸ್ಥಾನ ಅಂತ ಹೇಳ್ಕೊಂಡು ಹೇಳ್ತೇವೆ. ಆ ಮನೆಗೆ ಹೋದ ನಂತರ ನಮಗೆ ಉಂಟಲ್ಲ, ಮನೆಯಲ್ಲಿ ಖುಷಿ ಇರಬೇಕು, ಸಂತೋಷ ಇರಬೇಕು, ನೆಮ್ಮದಿ ಇರಬೇಕು, ಆಯಿತಾ? ಅಂದರೆ ಮ ನಿಲ್ಲದಿದ್ದು ಮಲಗಿದ ಕೂಡಲೇ ನಿದ್ದೆ ಬರಬೇಕು, ಆ ಥರದ್ದೆಲ್ಲ ಇರಬೇಕು. ಬಿಟ್ಟರೆ ನಮಗೆ ಆ ಮನೆಗೆ ಹೋದ ಕೂಡಲೇ ಕಿರಿಕಿರಿ ಆಗೋದು, ಆಯಿತಾ? ಯಾಕಾದರೂ ಮನೆಗೆ ಬಂದೇನೋ ಅಂತ ಹೇಳ್ಕೊಂಡು ಆಗೋದು. ಮನೆಯಲ್ಲಿ ಬಂದ ಕೂಡಲೇ ನಿಮಗೆ ಏನೋ ಒಂಥರ, ಆಯಿತಾ, ಅಂದರೆ ನೆಗೆಟಿವ್ ಇದು ಫೀಲ್ ಆಗೋದು, ಆ ಥರ ಎಲ್ಲ ಆದರೆ ಉಂಟಲ್ಲ, ಆ ಮನೆಯಲ್ಲಿ ನಿಮಗೆ ಕೆಟ್ಟ ಘಟನೆ ನಡೀತಾ ಉಂಟು ಅಂದರೆ ನಿಮ್ಮ ಮನೆಯಲ್ಲಿ ಏನೋ ಕೆಟ್ಟ ವಸ್ತು ಉಂಟು ಅಂತ ಹೇಳ್ಕೊಂಡು ಅರ್ಥ, ಆಯಿತಾ? ಆದ ಕಾರಣಕ್ಕೆ ನಿಮ್ಮ ಮನೆ ಉಂಟಲ್ಲ ಸ್ಮಶಾನವಾಗಿ ಇರುವ ಹಾಗೆ ಮಾಡಬೇಡಿ, ನಿಮ್ಮ ಮನೆ ದೇವಸ್ಥಾನ ಆಗಿರುವ ಹಾಗೆ ನೀವು ನೋಡ್ಕೋಬೇಕು. ನಿಮ್ಮ ಕೈಯಲ್ಲೇ ಉಂಟು ನಿಮ್ಮ ಮನ ಮನೆ ಉಂಟಲ್ಲ, ಅದು ಸ್ಮಶಾನವಾಗಿರಬೇಕು ಅಂತ ಹೇಳಿದ್ರು ನಿಮ್ಮ ಕೈಯಲ್ಲೇ ಉಂಟು, ದೇವಸ್ಥಾನದ ಥರ ಇರಬೇಕು ಅಂತ ಹೇಳಿದ್ರು ಕೂಡ ನಿಮ್ಮ ಮನೆ ನಿಮ್ಮ ಕೈಯಲ್ಲೇ ಉಂಟು. ಆ ಕಾರಣದಿಂದ ಈಗ ನಾನು ಹೇಳ್ತೇನೆ ನೋಡಿ, ಯಾವ ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇದ್ದರೆ ತೆಗೆದು ಹಾಕಿ ಅಂತ ಹೇಳ್ಕೊಂಡು. ಇವಾಗ ಮೊದಲನೆಯ ವಸ್ತು ಯಾವುದು ಅಂತ ಹೇಳಿದರೆ, ನಿಮ್ಮ ಮನೇಲಿ ಇದ್ದರೆ ಉಂಟಲ್ಲ, ಅದು ಮನೆಯಲ್ಲಿ ಒಂದು ಜಾಗದಲ್ಲಿ ಇದ್ದರೆ ಪರವಾಗಿಲ್ಲ, ಅದನ್ನು ಬಿಟ್ಟು ಈಗ ನಾನು ಹೇಳ್ತೇನೆ ನೋಡಿ, ಆ ಜಾಗದಲ್ಲಿ ಈ ವಸ್ತು ಇದ್ದರೆ ದಯವಿಟ್ಟು ಇದನ್ನು ತೆಗೆದು ಹಾಕಿ. ಅದು ಯಾವುದು ಅಂತ ಹೇಳಿದರೆ ಕುದುರೆ ಲಾಳ, ಆಯಿತಾ? ನಾನು ಒಂದು ಮಾರ್ವಾಡಿದು ವಿಡಿಯೋ ಮಾಡಿದ್ದೆ ಕುದುರೆ ಲಾಳ, ಮತ್ತು ಅದರ ಜೊತೆಗೆ ಕೆಲವೊಂದು ವಸ್ತುಗಳನ್ನು ಕೂಡ ಸೇರಿಸಬೇಕು ಅಂತ ಹೇಳಿದ್ದೇನೆ. ಬರೇ ಕುದುರೆ ಲಾಳ ಇಟ್ಕೊಳ್ಬೇಡಿ ಅಂತ ಹೇಳ್ಕೊಂಡು ಹೇಳಿದ್ದೇನೆ. ಅದರ ಜೊತೆಗೆ ಕೆಲವೊಂದು ವಸ್ತು ಸೇರಿಸಿ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಆಮೇಲೆ ಅದನ್ನು ಗುಪ್ತವಾಗಿ ಇಟ್ಟು ಪೂಜೆ ಮಾಡಿದರೆ ನಿಮಗೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾರ್ವಾಡಿ ವಿಡಿಯೋದಲ್ಲಿ ಹೇಳಿದ್ದೇನೆ.
ಆದರೆ ಉಂಟಲ್ಲ, ನೀವು ಕುದುರೆ ಲಾಳವನ್ನುಂಟಲ್ಲ ಮನೆಯ ಬಾಗಿಲಿಗೆ ಕಟ್ಟಿದರೆ, ಅಂದರೆ ಮನೆಯ ಎದುರುಗಡೆ ಮೇನ್ ಡೋರ್ ಉಂಟಲ್ಲ, ಅದು ಒಳಗಡೆ ಆಗಿರಲಿ ಒಳಗಡೆ ಆಗಿರಲಿ, ನೀವು ಇದನ್ನು ಕಟ್ಟಿದರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಆರೋಗ್ಯದ ಸಮಸ್ಯೆ ಬರುತ್ತೆ. ನೀವು ಎಷ್ಟೇ ಆರೋಗ್ಯವಂತರಾಗಿದ್ದರೂ ಕೂಡ ನಿಮಗೆ ಆರೋಗ್ಯದ ಸಮಸ್ಯೆ ಬರುತ್ತದೆ. ನಿಮ್ಮದು ತಪ್ಪಿಲ್ಲ ಅಂತ ಹೇಳಿದ್ರು ಜನರು ನಿಮ್ಮನ್ನು ತಪ್ಪು ಅಂತ ಹೇಳ್ಕೊಂಡು ತೋರಿಸ್ತಾರೆ. ಜೊತೆಗೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಕಷ್ಟಗಳು ಕೂಡ ಬರುತ್ತದೆ, ದರಿದ್ರ ಕೂಡ ಬರುತ್ತೆ. ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡುವವರ ಸಂಖ್ಯೆ ಕೂಡ, ಅಂದರೆ ನಿಮಗೆ ರಿಲೇಟಿವ್ಸ್ಗಳೆಲ್ಲ ಇರ್ತಾರಲ್ಲ, ಫ್ರೆಂಡ್ಸ್ಗಳು, ಅವರೆಲ್ಲ ದೂರ ಆಗ್ತಾರೆ. ಹಣಕಾಸಿನ ತೊಂದರೆ ಕೂಡ ಬರುತ್ತೆ. ಯಾಕೆ ಅಂತ ಹೇಳಿದರೆ ಕುದುರೆ ಲಾಳ ಉಂಟಲ್ಲ, ಅಶ್ವಿ ಅಶ್ವಿನಿ ದೇವತೆಗೆ ಸಂಬಂಧಪಟ್ಟ ವಸ್ತು ಅಲ್ವಾ. ಅಂದರೆ ಕುದುರೆ ಕಾಲ ಕೆಳಗಡೆ ಇರುತ್ತೆ, ಕುದುರೆಗೆ ಸ್ಥಿಮಿತ ಇರುವುದಿಲ್ಲ, ಆಯಿತಾ. ಅಂದರೆ ಕುದುರೆಗೆ ನೋಡಿ, ಅವರು ಅಡ್ಡ ಹೀಗೆ ಕಟ್ಟಿದರೆ ಮಾತ್ರ ಅದು ನೇರವಾಗಿ ಹೋಗ್ತದೆ, ಬಿಟ್ಟರೆ ಸುಮ್ಮನೆ ಬಿಟ್ಟರೆ ಕುದುರೆ ಯಾವ ರೀತಿಯಲ್ಲಿ ಓಡಾಡ್ತದೆ ಅಂತ ಹೇಳ್ಕೊಂಡು ಎಲ್ಲರಿಗೂ ಕೂಡ ಗೊತ್ತುಂಟು. ಅದಕ್ಕೆ ನಾವು ಕಂಟ್ರೋಲ್ ತಗೊಂಡ್ಬಂದರೆ ಮಾತ್ರ ಅದು ಕಂಟ್ರೋಲಲ್ಲಿ ಇರ್ತದೆ, ಬಿಟ್ಟರೆ ಇಲ್ಲದಿದ್ದರೆ ಕಂಟ್ರೋಲಲ್ಲಿ ಇರುವುದಿಲ್ಲ. ಆ ಕಾರಣದಿಂದ ನೀವೇನಾಗುತ್ತೆ ಅಂತ ಹೇಳಿದರೆ, ಮತ್ತೆ ಇದು ಅದ್ರದ್ದು ಕಬ್ಬಿಣ ಅಲ್ವಾ, ಅದು ಕಬ್ಬಿಣ ಶನಿದೇವರಿಗೆ ಸಂಬಂಧಪಟ್ಟ ವಸ್ತು. ಇದನ್ನು ನೀವು ಮೇಯ್ನ್ ಡೋರ್ಗೆ, ಅಂದರೆ ನೀವು ಮನೆ ಬಳ ಒಳಗಡೆ ಬರಬೇಕಾದ್ರೇ ನೀವು ಅದನ್ನು ಹಾಕಿದರೆ ಏನಾಗುತ್ತೆ ಅಂತ ಹೇಳಿದರೆ, ಅಂದರೆ ಒಳಗಡೆ ಅಥವಾ ಹೊರಗಡೆ ಹಾಕಿದರೆ ಅದು ಶನಿಗೆ ಸಂಬಂಧಪಟ್ಟ ವಸ್ತು ಆದ ಕಾರಣಕ್ಕೆ ನಿಮಗೆ ಉಂಟಲ್ಲ ಮನೆಯಲ್ಲಿ ಒಳ್ಳೆಯದಾಗಲಿಕ್ಕೆ ಅದು ಬಿಡುವುದಿಲ್ಲ, ಆಯಿತಾ. ನೀವು ಮನೆ ಒಳಗಡೆ ಬರಬೇಕಾದ್ರೇ ಆ ಕಬ್ಬಿಣದ್ದು ಅಂದರೆ ಕುದುರೆ ಲಾಳ ಇರ್ತದಲ್ಲ, ಆ ಕಾರಣದಿಂದ ನಿಮ್ಮ ಮನೆಯಲ್ಲಿ ಉಂಟಲ್ಲ ಮೇಯ್ನ್ ಡೋರ್ ಹತ್ರ ಎಲ್ಲಾದರೂ ಕುದುರೆ ಲಾಳೆಲ್ಲ ಹಾಕಿದರೆ ಉಂಟಲ್ಲ, ಅದನ್ನು ದಯವಿಟ್ಟು ತೆಗೆದು ಹಾಕಿ. ಅದು ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ ಅದನ್ನು ಯಾವುದಾದ್ರೂ ನದಿಗೆ ಹಾಕಿ ಬನ್ನಿ. ನೀವು ಕುದುರೆ ಲಾಳವನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಮಾರ್ವಾಡಿಗಳದ್ದು ಪೂಜೆದು ವಿಡಿಯೋದು ಮಾಡಿದೆ ನೋಡಿ, ಅದರಲ್ಲಿ ತೋರಿಸಿದ್ದೇನೆ. ಅದೇ ರೀತಿಯಲ್ಲಿ ಗುಪ್ತವಾಗಿಟ್ಟು ಗುಪ್ತ ಪೂಜೆ ಮಾಡಿ ಬಿಟ್ಟರೆ ಎಲ್ಲರಿಗೂ ಕಾಣುವ ಹಾಗೆ ಕುದುರೆ ಲಾಳವನ್ನು ಇಡಲಿಕ್ಕೆ ಹೋಗಬೇಡಿ, ನಿಮಗೆ ಜಾಸ್ತಿ ಗ್ರಹಚಾರ ಜಾಸ್ತಿ ಆಗುತ್ತೆ. ಇವಾಗ ಎರಡನೇದು ವಸ್ತು ಯಾವುದು ನಿಮ್ಮ ಮನೆಯಲ್ಲಿದ್ದರೆ ತೆಗೆದು ಹಾಕಬೇಕು ಅಂತ ಹೇಳಿದರೆ ಕಾಳಿದೇವರ ವಿಗ್ರಹ ಅಥವಾ ಕಾಳಿದೇವರ ಪೂ ಇದು ಫೋಟೋ, ಆಯಿತಾ. ನಿಮ್ಮ ಮನೆಯಲ್ಲಿ ಕಾಳಿದೇವರದು ಫೋಟೋ ಇದ್ದರೆ, ಕಾಳಿದೇವರದು ವಿಗ್ರಹ ಇದ್ದರೆ ದಯವಿಟ್ಟು ಅದನ್ನು ತೆಗೆದು ಹಾಕಿ. ಒಂದು ವೇಳೆ ಅದು ನಿಮ್ಮ ಕುಲದೇವರಾಗಿದ್ದರೂ ಕೂಡ, ಆಯಿತಾ, ಕೆಲವರಿಗೆ ಕಾಳಿ ದೇವರದು ಕುಲದೇವರಾಗಿರ್ತಾರೆ, ಆಗಿದ್ದರೂ ಕೂಡ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಫೋ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಕೊಂಡು ಬನ್ನಿ, ಆಯಿತಾ. ಮನೆಯಲ್ಲಿ ಯಾವ ಕಾರಣಕ್ಕೂ ಕೂಡ ಕಾಳಿ ದೇವರ ವಿಗ್ರಹ ಅಥವಾ ಪೂಜೆ ಇದು ಫೋಟೋ ಇಡಲಿಕ್ಕೆ ಹೋಗಬೇಡಿ. ಕಾಳಿಯನ್ನುಂಟಲ್ಲ ರಕ್ತಪ್ರಿಯ ಅಂತ ಹೇಳ್ಕೊಂಡು ಹೇಳ್ತಾರೆ, ಮತ್ತು ಹಾರ ಕೊಡ್ತಾರೆ ಕಾಳಿಗೆ, ಆಯಿತಾ. ಆ ಕಾರಣದಿಂದ ನೀವು ಪೂಜೆ ಮಾಡಿ ಮನೇಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ತೊಂದರೆ ಆಗ್ತದೆ. ಆ ಕಾರಣದಿಂದ, ಆಯಿತಾ. ನಿಮಗೆ ಕುಲದೇವರೇ ಆಗಿದ್ದರೂ ಕೂಡ, ನಿಮ್ಮ ಮನೆಯ ಕುಲದೇವರಾಗಿದ್ದರೂ ಕೂಡ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಿಬಿಟ್ರೆ ಮನೆಯಲ್ಲಿ ಕಾಳಿ ದೇವರದ್ದು ವಿಗ್ರಹ ಇಟ್ಕೊಳ್ಳಿ ಇಟ್ಕೊಳ್ಬೇಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಸ್ಟೈಲ್ಗೋಸ್ಕರ ತಂದು ಇಟ್ಕೊಂಡಿರ್ತಾರೆ, ಅದ್ರದ್ದು ಹಿಂದೆ ಮುಂದೆ ಏನು ಕೂಡ ಗೊತ್ತಿರೋದಿಲ್ಲ. ಕಾಳಿ ದೇವರುಂಟಲ್ಲ ಯಾವತ್ತು ಕೋಪದಲ್ಲೇ ಇರ್ತಾರೆ, ಆಯಿತಾ. ಕೋಪದಲ್ಲಿ ಇರ್ತಾರೆ ಬಿಟ್ಟರೆ ಯಾವತ್ತೂ ಕೂಡ ನಗುಮುಖದಲ್ಲಿ ಇರುವುದು ಕಾಳಿಯನ್ನು ನೋಡಿದ್ದೀರಾ ನೀವು? ನೋಡಿಲ್ಲ, ಆಯಿತಾ. ಆ ಕಾರಣಕ್ಕೆ ನೀವು ಕಾಳಿ ಇದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಕೂಡ ತುಂಬ ಜನ ಎಣಿಸ್ಕೊಳ್ತಾರೆ ಏನಂತ ಹೇಳಿದರೆ, ಕಾಳಿಯನ್ನು ಪೂಜೆ ಮಾಡಿದರೆ, ಮನೆಯಲ್ಲಿ ಇಟ್ಟು ಫೋಟೋ ಇಟ್ಟು ಪೂಜೆ ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ, ನಾವು ಶ್ರೀಮಂತರಾಗ್ತೇವೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಭಾವನೆ ಇರ್ತದೆ. ಆದರೆ ಉಂಟಲ್ಲ, ಆ ಆ ಥರ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಕಾಳಿ ದೇವರದ್ದು ಪೂಜೆ ಮಾಡಿದರೆ ಒಳ್ಳೇದಾಗ್ತದೆ, ನೀವು ಶ್ರೀಮಂತರಾಗ್ತೀರಾ ಅಂತ ಹೇಳ್ಕೊಂಡಾದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ. ವಾರಕ್ಕೆ ಎರಡು ಸಲ ಬೇಕಾದರೆ ಸೋಮವಾರ ಇದು ಇದು ಮಂಗಳವಾರ ಮತ್ತು ಶುಕ್ರವಾರ ಎರಡು ಸಲ ಹೋಗಿ ಬೇಕಾದರೆ ಪೂಜೆ ಮಾಡಿಕೊಂಡು ಬನ್ನಿ. ಬಿಟ್ಟರೆ ಮನೆಯಲ್ಲಿ ತಂದು ಇಟ್ಕೊಳ್ಳಿಕ್ಕೆ ಹೋಗಬೇಡಿ. ಬೇಕಾದರೆ ನೀವು ಒಂದ್ಸಲ ಅಬ್ಸರ್ವ್ ಮಾಡಿ, ನಿಮ್ಮ ಮನೇಲಿ ಕಾಳಿ ದೇವರದ್ದು ನೀವು ಪೂಜೆ ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ನಿಮ್ಮ ಮನೇಲಿ ನೆಮ್ಮದಿ ಉಂಟಾ, ನೀವು ಎಣಿಸಿದ್ದೆಲ್ಲ ಕೆಲಸ ಆಗ್ತಾ ಉಂಟಾ, ಆಯಿತಾ, ನೀವು ಎಣಿಸಿದ್ದೆಲ್ಲ ಕೆಲಸ ಆಗ್ತಾ ಉಂಟು, ನಮ್ಮ ಮನೆಯಲ್ಲಿ ನೆಮ್ಮದಿ ಉಂಟು, ನಮಗೆ ಏನು ತೊಂದರೆ ಇಲ್ಲ ಅಂತ ಹೇಳ್ಕೊಂಡಾದರೆ ಫೋಟೋ ತೆಗೆಯೋದು ಅಗತ್ಯ ಇಲ್ಲ, ಅಥವಾ ವಿಗ್ರಹವನ್ನು ತೆಗೆಯುವ ಅಗತ್ಯ ಇಲ್ಲ. ನಿಮಗೆ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಅದನ್ನು ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಇಲ್ಲ ತೊಂದರೆ ಆಗ್ತಾ ಉಂಟು ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ಆ ಫೋಟೋವನ್ನು ದೇವಸ್ಥಾನಕ್ಕೆ ಕೊಟ್ಟು ಬನ್ನಿ. ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ಹರಿಯುವ ನದಿಗೆ ಬಿಟ್ಟು ಬನ್ನಿ, ಅದನ್ನು ಬಿಟ್ಟು ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಮೂರನೇ ವಸ್ತು ಯಾವುದು ಮನೆಯಲ್ಲಿ ಇಟ್ಕೊಳ್ಬಾರ್ದು ಅಂತ ಹೇಳಿದರೆ ನಟರಾಜನ ವಿಗ್ರಹ ಅಥವಾ ನಟರಾಜನ ಫೋಟೋ, ಆಯಿತಾ. ನಾನು ನಟರಾಜ ಅಂತ ಹೇಳಿದರೆ ನಿಮಗೆ ಗೊತ್ತಾಗ್ತದಲ್ವಾ, ಈಶ್ವರನ ಒಂದು ಅವತಾರ ಅದು, ಅಂದರೆ ನಾಟ್ಯ ಮಾಡ್ತಿರುವ ಅವತಾರ. ಯಾವತ್ತೂ ಉಂಟಲ್ಲ ನಟರಾಜ ರುದ್ರ ತಾಂಡವ ಅಂತ ಹೇಳ್ಕೊಂಡು ಹೇಳ್ತಾರೆ, ತಾಂಡವ ಮಾಡ್ತಾ ಇರೋದು. ಈಶ್ವರ ಯಾವತ್ತು ತಾಂಡವ ಮಾಡೋದನ್ನೇ ನೋಡಿದ್ದೀರಲ್ವಾ. ನೀವು ಮನೆಯಲ್ಲಿ ಇಟ್ಟು ನಟರಾಜನದು ವಿಗ್ರಹ ಅಥವಾ ಫೋಟೋ ಪೂಜೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಕೂಡ ತಾಂಡವ ಆಗ್ತಾ ಇರುತ್ತೆ. ತಾಂಡವ ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ರುದ್ರ ತಾಂಡವ ಯಾವ ರೀತಿಯಲ್ಲಿ ಇರ್ತದೆ ಅಂತ ಹೇಳ್ಕೊಂಡು, ಈಶ್ವರ ಅಂದರೆ ಸಿಟ್ಟಲ್ಲಿ ಕುಣಿತಾ ಇರ್ತಾರಲ್ಲ, ಅಂದರೆ ನೃತ್ಯ ಮಾಡ್ತಾ ಇರ್ತಾರಲ್ವ, ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾವತ್ತು ನೋಡಿದ್ರೂ ಗುಸು ಇದು ಏನು ಹೇಳ್ತಾರೆ ಕೋಪ, ಆಯಿತಾ, ಜಗಳ ಇಂಥದ್ದೆಲ್ಲ ಆಗ್ತಾ ಇರುತ್ತೆ. ಒಬ್ಬರನ್ನು ನೋಡಿದರೆ ಒಬ್ರಿಗೆ ಆಗೋದಿಲ್ಲ, ಆಯಿತಾ, ನಿಮ್ಮ ಎದುರುಗಡೆನೇ ಇರ್ತಾರೆ, ಅವರನ್ನು ನೋಡುವಾಗ ನಿಮಗೆ ಉರಿ ಉರಿ ಆಗ್ತದೆ, ಆ ಥರದ್ದೆಲ್ಲ ಪರಿಸ್ಥಿತಿ ಬರುತ್ತೆ. ಆ ನಟರಾಜನ ವಿಗ್ರಹ ಎಲ್ಲಿರಬೇಕು ಅಂತ ಹೇಳಿದರೆ ಒಂದು ನೃತ್ಯ ಶಾಲೆಯಲ್ಲಿ ಇರಬೇಕು, ಅಂದರೆ ಡ್ಯಾನ್ಸ್ ಎಲ್ಲ ಹೇಳಿಕೊಡ್ತಾರೆ ನೋಡಿ, ಆ ಜಾಗದಲ್ಲಿ ಇರಬೇಕು. ಮತ್ತು ವಿದ್ಯಾಮಂದಿರ ಆ ಜಾಗದಲ್ಲಿ ಇರಬೇಕು, ಬಿಟ್ಟರೆ ಮನೆಯಲ್ಲಿ ಇಡಲಿಕ್ಕೆ ಹೋಗಬೇಡಿ. ಒಂದು ವೇಳೆ ನೀವು ಮನೆಯಲ್ಲಿ ಇಟ್ಟಿದ್ದೀರಾ, ನಿಮಗೆ ಅದರಿಂದ ಏನೂ ಕೂಡ ಸಮಸ್ಯೆ ಆಗಲಿಲ್ಲ, ಆಯಿತಾ, ಅಂದರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಆಗಲಿಲ್ಲ, ನಿಮ್ಮ ಮನೆಯಲ್ಲಿ ಜಗಳವೇ ಆಗೋದಿಲ್ಲ, ಒಂದು ದಿನ ಕೂಡ ಜಗಳ ಆಗಲಿಲ್ಲ, ನೀವು ಗಂಡ ಹೆಂಡತಿ ಖುಷಿ ಖುಷಿಯಾಗಿ ಇದ್ದೀರಾ, ನಿಮಗೆ ಯಾವ ಸಮಸ್ಯೆ ಕೂಡ ಆ ವಿಗ್ರಹದಿಂದ ಆಗಲಿಲ್ಲ ಅಂತ ಹೇಳಿದರೆ ಆ ವಿಗ್ರಹ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ, ಹೊರಗಡೆ ಹಾಕೋದು ಬೇಡ. ಒಂದು ವೇಳೆ ನಿಮ್ಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ದಯವಿಟ್ಟು ಆ ವಿಗ್ರಹವನ್ನು ದೇವಸ್ಥಾನಕ್ಕೆ, ಇಲ್ದಿದ್ರೆ ಯಾವುದಾದ್ರೂ ಸ್ಕೂಲ್ಗೆ, ಇಲ್ಲ ಯಾವುದಾದ್ರೂ ಡ್ಯಾನ್ಸ್ ಎಲ್ಲ ಹೇಳಿಕೊಡ್ತಾರೆ ನೋಡಿ ಅಂತಹ ಜಾಗಕ್ಕೆ, ಎಲ್ಲಿ ಕೂಡ ನಮಗೆ ನೀವು ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ಹರಿಯುವ ನದಿಗಾದರೂ ಬಿಟ್ಟು ಬನ್ನಿ. ಮನೇಲಿ ಇಟ್ಕೊಂಡು ಅದೆಲ್ಲ ಶೋಪೀಸ್ ಅಲ್ಲ, ಆಯಿತಾ, ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇರಬೇಕು ನೋಡಿ ಆ ಜಾಗದಲ್ಲೇ ಇರಬೇಕು, ಬಿಟ್ಟರೆ ಎಲ್ಲವನ್ನು ನಾವು ಶೋಪೀಸ್ ಥರ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ. ಶೋ ಅದು ಈಗ ಹಸು ಮತ್ತು ಕರುವಿನ ವಿಗ್ರಹ ಉಂಟಲ್ಲ, ಅದನ್ನು ಬೇಕಾದರೆ ಶೋ ಪೀಸ್ ಥರ ಇಡ್ಬೋದು, ಆಯಿತಾ. ಅದು ಸಾಧು ಸಾಧು ಪ್ರಾಣಿ ಅಲ್ವಾ, ಹಸು ಅಂದರೆ ಸಾಧು ಪ್ರಾಣಿ, ಆಯಿತಾ, ಆ ಕಾರಣದಿಂದ. ಆದರೆ ಇದು ಹಾಗಲ್ಲ, ಶೋಪೀಸ್ ಅಲ್ಲ, ಅದು ತುಂಬ ಕೋಪದಿಂದ ನೃತ್ಯ ಮಾಡ್ತಾ ಇರೋದಲ್ವಾ, ಅದು ಶೋಪೀಸ್ ಹೇಗೆ ಆಗ್ತದೆ? ನಿಮ್ಮ ಮನೆಯಲ್ಲಿ ಕೂಡ ಶೋಪೀಸ್ ಥರನೇ ಆಗ್ತಾ ಇರ್ತದೆ ಆಮೇಲೆ. ಮತ್ತು ವಿ ಯುದ್ಧ ಮಾಡುವಂತಹದ್ದು ಫೋಟೋ, ಆಯಿತಾ, ಒಬ್ಬರಿಗೆ ಒಬ್ಬರಿಗೆ ಯುದ್ಧ ಮಾಡುವಂಥದ್ದು, ರಕ್ತ ಹರಿಯುವಂಥದ್ದು, ಮತ್ತು ಮಕ್ಕಳದ್ದು ಫೋಟೋ, ಅಂದರೆ ಕಣ್ಣಲ್ಲಿ ನೀರು ಬರ್ತದೆ, ಹೆಂಗಸಾಗಲಿ ಗಂಡಸಾಗಲಿ ಮಗು ಆಗಲಿ ಕಣ್ಣಲ್ಲಿ ನೀರು ಬರುವಂಥದ್ದು ಫೋಟೋ, ಅದೆಲ್ಲ ಶೋ ಪೀಸ್ ಆಗೋದಿಲ್ಲ. ಅಂಥದ್ದೆಲ್ಲ ನೀವು ಇಟ್ಕೊಂಡ್ರೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಉಂಟಲ್ಲ ನೆಗೆಟಿವೇ ತುಂಬಿ ಇರ್ತದೆ ಬಿಟ್ಟರೆ ಯಾವತ್ತೂ ಕೂಡ ಪಾಸಿಟಿವ್ ಇರೋದಿಲ್ಲ. ನಿಮಗೆ ಮಗುವಿದು ಫೋಟೋ ಇಡಬೇಕಾದ್ರೆ ಚಂದ ಚಂದ ಮಕ್ಕಳು ನಗೋಡುವಂಥದ್ದೆಲ್ಲ ಫೋಟೋ ಸಿಗ್ತದೆ. ಅಂಥದ್ದು ಫೋಟೋ ಇಡ್ಬಿ ಇಡಿ ಬಿಟ್ಟರೆ ಕಣ್ಣಲ್ಲಿ ಹೀಗೆ ನೀರು ಬರುವಂಥದ್ದು ಅಂಥದ್ದೆಲ್ಲ ಫೋಟೋ ಎಲ್ಲ ಇಡಲಿಕ್ಕೆ ಹೋಗಬೇಡಿ. ಅದೆಲ್ಲ ಎಂತಕ್ಕೆ? ಮನೆಯಲ್ಲಿ ಇರುವ ಗ್ರಹಚಾರವೇ ಜಾಸ್ತಿ, ಅದರಲ್ಲಿ ಇಂಥದ್ದೆಲ್ಲ ತಗೊಬಂದು ಉಂಟಲ್ಲ, ಯಾರೋ ಕೊಟ್ಟರು ಗಿಫ್ಟ್ ಕೊಟ್ಟರು ಅದು ಕೊಟ್ಟರು ಇದ್ರ ಕೊಟ್ಟರು ಅಂತ ಹೇಳ್ಕೊಂಡು ತಂದು ತಂದು ತುಂಬುದು, ನಿಮ್ಮ ಮನೆಯಲ್ಲಿ ಇರುವುದೆಲ್ಲ ಗ್ರಹಚಾರ ಜಾಸ್ತಿ ಆಗ್ತಾ ಹೋಗ್ತದೆ. ಆ ಕಾರಣದಿಂದ ಯಾರಾದರೂ ಗಡಿಯಾರ ಕೊಟ್ಟರು ಕೂಡ ಅಷ್ಟೇ, ಯಾರಾದರೂ ಮದುವೆ ಫಂಕ್ಷನ್ಗಳಿಗೆ ಅಥವಾ ಯಾವುದಕ್ಕಾದ್ರೂ ನಿಮಗೆ ಗಡಿಯಾರ ಗಿಫ್ಟ್ ಬರ್ ಬಂತು ಅಂತ ಹೇಳಿದ್ರೆ ಉಂಟಲ್ಲ, ಅದು ಗಡಿಯಾರ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾದರೆ ಉಂಟಲ್ಲ, ಅದನ್ನು ನೀವು ಮುಟ್ಲಿಕ್ಕೆ ಹೋಗಬೇಡಿ, ಆಯಿತಾ? ಆಯಿತಾ? ಇಲ್ಲ ಮತ್ತೆ ಕೆಲವರು ಏನು ಮಾಡ್ತಾರೆ, ಗಡಿಯಾರ ಗಿಫ್ಟ್ ಕೊಡುವವರು ಕೂಡ ಇನ್ನು ಮುಂದೆ ಗಡಿಯಾರ ಎಲ್ಲ ಗಿಫ್ಟ್ ಕೊಡಲಿಕ್ಕೆ ಹೋಗಬೇಡಿ, ಅದೆಲ್ಲ ಕೊಡಬಾರ್ದು ಮನೆಯಲ್ಲಿ, ಆಯಿತಾ? ಅಂಥದ್ದೆಲ್ಲ ಮನೆಯಲ್ಲಿ ವಸ್ತು ಇಟ್ಕೊಂಡ್ರೆ ಒಳ್ಳೆಯದಲ್ಲ. ಮನೆಯಲ್ಲಿ ಕಿರಿಕಿರಿ ಜಾಸ್ತಿ ಆಗ್ತದೆ, ಜಗಳ ಜಾಸ್ತಿ ಆಗ್ತದೆ, ಆಯಿತಾ? ಒಂದು ಫಂಕ್ಷನ್ ಮಾಡಿ ಉಂಟಲ್ಲ ಗಡಿಯಾರ ಗಿಫ್ಟ್ ತಗೊಂಡು ಮನೆಯಲ್ಲಿ ಇರುವ ತೊಂದರೆಯನ್ನು ಯಾಕೆ ಜಾಸ್ತಿ ಮಾಡ್ಕೊಳ್ಳೋದು? ಇಲ್ಲ ಅಂತ ಹೇಳಿದ್ರೆ ನೀವು ಗಿಫ್ಟ್ ತಗೊಳ್ಳಿಕ್ಕೆ ಹೋಗಬೇಡಿ, ನೀವು ಗಿಫ್ಟ್ ಕೊಡಲಿಕ್ಕೆ ಹೋಗಬೇಡಿ. ಅದ್ರ ಬದಲು ನಿಮಗೆ ಗಿಫ್ಟ್ ಕೊಡಲೇಬೇಕು ಅಂತ ಹೇಳಿದ್ರೆ ಪುಟ್ಟ ಕೃಷ್ಣನ ವಿಗ್ರಹ ಆಗಲಿ, ಮತ್ತು ಹಸು ಮತ್ತು ಕರುವಿನ ವಿಗ್ರಹ ಆಗಲಿ, ಅಂಥದ್ದೆಲ್ಲ ಗಿಫ್ಟ್ ಕೊಡಿಬಿಟ್ರೆ ಗಡಿಯಾರ ಗಿಫ್ಟ್ ಎಲ್ಲ ಕೊಡಲಿಕ್ಕೆ ಹೋಗಬೇಡಿ, ಆಯಿತಾ? ನಿಮ್ಮ ನೆಮ್ಮದಿ ಕೂಡ ಹಾಳು, ಅದರ ಜೊತೆಗೆ ಅದು ಯಾರು ಗಿಫ್ಟ್ ತಗೊಂಡಿದ್ದಾರೆ ನೋಡಿ ಅವರಿಗೂ ಕೂಡ ನೆಮ್ಮದಿ ಹಾಳು, ಆಯಿತಾ? ಸುಮ್ಮನೆ ಅದು ಹಿಡ್ಕೊಂಡು ಮನೆಯಲ್ಲಿ ತೊಂದರೆ ಎಲ್ಲ ಅನುಭವಿಸೋದು ಬೇಡ ಅಂತ ಹೇಳ್ಕೊಂಡು ನಾನು ಹೇಳೋದು. ಇವಾಗ ಯಾರಾದರೂ ನಿಮ್ಮನ್ನು ನೋಡಿಕೊಂಡು ಉಂಟಲ್ಲ, ಒಂದು ಸಣ್ಣ ಸಲ ಯಾಕೆ ನಿನ್ನ ಮುಖದಲ್ಲಿ ಕಳೆಯೇ ಇಲ್ಲ, ನಿಮಗೆ ಏನಾಗಿದೆ, ಮುಂಚೆ ಚಂದ ಇದ್ದಿ ಇವಾಗ ಏನಾಯಿತು, ನಿಮ್ಮ ಮುಖದಲ್ಲಿರುವ ಕಳೆಯೇ ಹೋಗಿದೆ, ಹಾಗೆಲ್ಲ ಯಾರಾದರೂ ಹೇಳಿದರು ಅಂದರೆ ನಿಮ್ಮ ಮನೇಲಿ ಇಂತಹ ವಸ್ತು ಉಂಟಾ ಅಂತ ಹೇಳ್ಕೊಂಡು ನೋಡಿ. ಇದನ್ನು ತೆಗೆದು ನೀವು ವಸ್ತುಗಳನ್ನು ಹೊರಗಡೆ ಹಾಕಿದರೆ ಆಟೋಮ್ಯಾಟಿಕ್ ಆಗಿ ನಿಮ್ಮ ಮುಖದಲ್ಲಿ ಕಳೆ ಬರುತ್ತೆ, ಆಯಿತಾ? ನೋಡುವಾಗ ಆಯಿತಾ, ನಮ್ಮ ಬಣ್ಣ ಮುಖ್ಯ ಅಲ್ಲ, ನಾವು ಬೆಳ್ಳಗಿದ್ದೆವೋ ಕಪ್ಪಗಿದ್ದೆವೋ ಅದು ಬಣ್ಣ ಮುಖ್ಯ ಅಲ್ಲ, ಮುಖದಲ್ಲಿ ಒಂದು ಕಳೆ ಇರುತ್ತದೆ, ಪ್ರತಿಯೊಬ್ಬರಿಗೊಂದು ಕಳೆ ಅಂತ ಹೇಳ್ಕೊಂಡು ಇರ್ತದೆ, ಅದು ಮುಖ್ಯ. ಆ ಕಾರಣದಿಂದ ಯಾರಾದರೂ ನಿಮಗೆ ಏನೋ ಒಂಥರ ಕಾಣಿಸ್ತಿದ್ಯಾ ನೀನು, ಆಯಿತಾ, ಒಂಥರ ಬೇರೆ ಥರ ಕಾಣಿಸ್ತಿದ್ದೀಯಾ, ಮುಂಚೆ ಆ ಥರ ಇದ್ದಿ ಈಗ ಹಾಗೆ ಕಾಣಿಸ್ತಾ ಇಲ್ಲ, ಯಾಕೆ ಈ ಥರ ಆಗಿದ್ದೀಯಾ ಅಂತ ಹೇಳ್ಕೊಂಡು ಆ ಥರ ಕೇಳಿದರೆ, ಅಥವಾ ನಿಮ್ಮ ಮನಸ್ಸಲ್ಲೇ ಸದಾ ಉಂಟಲ್ಲ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಯಾರೋ ಏನೋ ಮಾತಾಡ್ತಾ ಇದ್ದಾರೇನೋ, ಆಯಿತಾ, ನನ್ನ ಬಗ್ಗೆ ಏನೋ ಹೇಳ್ತಾ ಇದ್ದಾರೇನೋ ಅಂಥದ್ದೆಲ್ಲ ಉಂಟಲ್ಲ ಮನಸ್ಸಿನಲ್ಲಿ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಅಂಥ ವಸ್ತುಗಳೆಲ್ಲ ಮನೆಯಿಂದ ಇದ್ದರೆ ತೆಗೆದು ಹಾಕಿ, ಒಳ್ಳೆಯದಲ್ಲ ಅದೆಲ್ಲ ಮನೆಯಲ್ಲಿ ಇಟ್ಕೊಳ್ಳೋದು. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ಒಳ್ಳೆಯ ಮಾಹಿತಿಯನ್ನೇ ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.